ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ಅಪರಾಧ ತಡೆಗಟ್ಟಲು ಮನೆ ಮನೆಗೆ ಪೊಲೀಸ್ ಭೇಟಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಜಿಲ್ಲಾ ಮಟ್ಟದಲ್ಲಿ ಅಜ್ಜರಕಾಡು ವಾರ್ಡ್ನಲ್ಲಿರುವ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಕಿರಣ್ ಎಸ್ ಗಂಗಣ್ಣನವರು ತಮ್ಮ ಮನೆಯ ಮುಂದೆ ಚಾಲನೆಯನ್ನ ನೀಡಿದರು. ಜಿಲ್ಲಾ ಎಸ್ಪಿ ಹರಿರಾಮ್ ಶಂಕರ್, ಹೆಚ್ಚುವರಿ ಎಸ್ಪಿಗಳಾದ Sudhakar Nayak, PA Hegde, DYSP DT Prabhu, Udupi ನಗರ ಪಿಐ ಮಂಜುನಾಥ್ ಬಡಿಗೇರ ಸೇರಿದಂತೆ ಸಿಬ್ಬಂದಿ ಉಪಸ್ಥಿತರಿದ್ದರು.
ಅದು ಹಾಕೊಂಡು ಹೋದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಅದ್ರ ಮೇಲೆ ಏನಾದರೂ ಕವರ್ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಇಲ್ಲದೆ ಇದ್ರೆ ನಾವು ಹೋಗ್ಬೇಕಾದ್ರೆ ಎಚ್ಚರದಿಂದ ಇರಬೇಕು. ಹಿಂದೆ ಬರೋರು ಮುಂದೆ ಬರೋರು ಯಾರು ಏನಂತ ಗೊತ್ತಿಲ್ಲ.
ಮನೆ ಮನೆ ಭೇಟಿ ಒಂದು ಕಾರ್ಯಕ್ರಮ ಬಂದಿದೆ.
ಸರ್, ಪೊಲೀಸ್ ವತಿಯಿಂದ ಮನೆ ಮನೆಗೆ ಪೊಲೀಸ್ ಅಂತ ಒಂದು ನಮ್ಮ ಪೊಲೀಸ್ ಕಾರ್ಯಕ್ರಮ.
ಜನ ಎಲ್ಲ ಪೊಲೀಸ್ ಸ್ಟೇಷನ್ ಬಂದು 2-2 ಗಂಟೆಗಾದ್ರೂ PSI SI ಸಿಗ್ಲಿಲ್ಲ, ಇನ್ಸ್ಪೆಕ್ಟರ್ ಸಿಗ್ಲಿಲ್ಲ, DSP ಸಿಗ್ಲಿಲ್ಲ, ಇವೆಲ್ಲ ಆರೋಪ ಇದೆ. ಈಗ ನಾವೇ ನಿಮ್ಮ ಮನೆಗೆ ಬಂದಿದ್ದೀವಿ. ಏನೇ ಸಮಸ್ಯೆ ಇದ್ರೂ ಕೂಡ ನೀವು ಇಲ್ಲೇನೆ ಹೇಳ್ಕೊಳ್ಬೋದು. ಈ ಮನೆ ಮನೆ ಪೊಲೀಸ್, ಮನೆ ಮನೆಗೆ ಪೊಲೀಸ್ ಅಂದ್ರೆ ಈ ಕೆಲವು ಅಪರಾಧಗಳು ಆಗ್ತಾ ಇದೆ, ಬಟ್ ಕೆಲವರು ಇನ್ನೋಸೆಂಟ್ ಇದ್ದಾರೆ. ಅದ್ರ ಬಗ್ಗೆ ಈ ಉದಾಹರಣೆಗೆ ತಾವು ಫಸ್ಟಿಗೆ ನೋಡ್ಬೋದು. ಈ ಸೈಬರ್ ಕ್ರೈಮ್ನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಳೆದ ವರ್ಷ 85 ಕೇಸ್ ಆಗಿದೆ. 4 ಕೋಟಿ 10 ಲಕ್ಷ ರೂಪಾಯಿ ಆನ್ಲೈನಲ್ಲಿ ಕಳ್ಕೊಂಡಿದ್ದಾರೆ. ಈ ಥೆಫ್ಟಾಗಿ ಕಳ್ಕೊಂಡಿದ್ದಾರೆ.